ಸಚಿವ ಜಮೀರ್ ಪುತ್ರ Zaid Khan ನಟನೆಯ ಕಲ್ಟ್ ಚಿತ್ರತಂಡ ಎಡವಟ್ಟೊಂದನ್ನ ಮಾಡ್ಕೊಂಡ್ಬಿಟ್ಟಿದೆ. ಚಿತ್ರದ ನಾಯಕ Zaid ಹಾಗೂ ನಿರ್ದೇಶಕ ಅನಿಲ್ ಮೇಲೆ ಗಂಭೀರವಾದಂತ ಆರೋಪ ಕೇಳಿ ಬರ್ತಾ ಇದೆ. ಚಿತ್ರತಂಡದ ಎಡವಟ್ಟಿಗೆ ಡ್ರೋನ್ ಟೆಕ್ನಿಷಿಯನ್ ಆತ್ಮಹತ್ಯೆಗೆ ಯತ್ನಿಸಲಾಗಿದೆ. ಕಳೆದ 25ರಂದು ಚಿತ್ರದುರ್ಗದಲ್ಲಿ ಶೂಟಿಂಗ್ ಅನ್ನ ನಡೆಸ್ತಾ ಇತ್ತು ಕಲ್ಟ್ ಚಿತ್ರತಂಡ. ಕಲ್ಟ್ ಚಿತ್ರಕ್ಕೆ ಡ್ರೋನ್ ಟೆಕ್ನಿಷಿಯನ್ ಆಗಿ ಕೆಲಸವನ್ನ ಮಾಡಿದ್ರು ಸಂತೋಷ್. 25 ಲಕ್ಷ ರೂಪಾಯಿ ಸಾಲ ಮಾಡಿ ಡ್ರೋನ್ ಅನ್ನ ಖರೀದಿ ಮಾಡ್ತಾರೆ ಈ ಸಿನಿಮಾದ ಶೂಟಿಂಗಿಗಾಗಿ. ಶೂಟಿಂಗ್ ಮಾಡ್ತಿದ್ದಂತ ವೇಳೆಗೆ ಡ್ರೋನ್ ವಿಂಡ್ ಫ್ಯಾನ್ಗೆ ಟಚ್ ಆಗಿ ಪೀಸ್ ಪೀಸ್ ಆಗಿತ್ತು. ರಿಸ್ಕ್ ಇದೆ ಅಂತ ಮೊದಲೇ ಹೇಳಿದ್ರಂತೆ, ಸರ್ ಆಗಲ್ಲ ಇಲ್ಲಿ ಶೂಟಿಂಗ್ ಮಾಡೋದಕ್ಕೆ, ಡ್ರೋನ್ ಏನಾದ್ರೂ ಮೇಲಕ್ಕೆ ಹೋಯ್ತು ಅಂತಂದ್ರೆ ಸಮಸ್ಯೆ ಆಗತ್ತೆ, ಆಗಲ್ಲ ಸರ್ ರಿಸ್ಕಿ ಅಂತ ಹೇಳಿದ್ರು ಕೂಡ ಇಲ್ಲ ಶೂಟಿಂಗ್ ಮಾಡಲೇಬೇಕು, ಮಾಡಿ ಇಲ್ಲೇ ಮಾಡಿ ಅಂತ ನಿರ್ದೇಶಕರು ಒತ್ತಾಯ ಮಾಡಿದ್ರಂತೆ. ಇನ್ನೇನ್ ಮಾಡೋಕ್ಕಾಗತ್ತೆ, ನಿರ್ದೇಶಕರೇ ಒತ್ತಾಯ ಮಾಡ್ತಿದ್ದಾರಲ್ಲ ಅಂತ ಸಂತೋಷ್ ಕೂಡ ಡ್ರೋನನ್ನು ಹಾರಿಸಿದ್ದಾರೆ. ಆದ್ರೆ ಇದೀಗ ಪೀಸ್ ಪೀಸ್ ಆಗಿದೆ. ಇದಾದ್ಮೇಲೆ ನಷ್ಟವನ್ನ ಯಾರು ಭರಿಸ್ಕೊಡ್ಬೇಕು? ಸಿನಿಮಾ ತಂಡದವರಲ್ವಾ? ಅದನ್ನ ಕೇಳಿದ್ದಕ್ಕೆ ಆಗಲ್ಲ ಅಂತ ಹೇಳಿದ್ದಾರೆ. ಇನ್ನು ಕಲ್ಟ್ ಚಿತ್ರವನ್ನ ನಿರ್ಮಾಣ ಮಾಡ್ತಾ ಇರೋದು ಕೂಡ ಇದೇ ಸಚಿವ ಜಮೀರ್ ಪುತ್ರ Zaid Khan. ಅವರೇ ಹೀರೋ, ಅವರೇ ನಿರ್ಮಾಪಕರು. ಹಂಗಾಗಿ ಅವ್ರ ಹತ್ರ ಒಂದ್ಸತಿ ಮಾತಾಡ್ಬಿಡೋಣ ಅಂತ ಹೋಗಿ ಕೇಳ್ಕೊಂಡಿದ್ದಾರೆ. ಸರ್ ನೋಡಿ ಹಿಂಗಾಗಿದೆ, ಏನಾದರೂ ಪರಿಹಾರ ಮಾಡಿಕೊಡಿ, ಏನಾದರೂ ವ್ಯವಸ್ಥೆ ಮಾಡಿಕೊಡಿ ಅಂತ ಟೆಕ್ನಿಷಿಯನ್ ಸಂತೋಷ್ ಕೇಳ್ಕೊಂಡಿದ್ದಾರೆ. ಆದರೆ ಅವರು ಒಂದು ಖಾಲಿ ವೈಟ್ ಪೇಪರ್ ಮೇಲೆ ಸಹಿ ಹಾಕಿಸ್ಕೊಂಡಿದ್ದಾರೆ. ಈ ಸಂತೋಷ್ ಅವರ ಬಳಿ Zaid ಸಹಿ ಹಾಕಿಸ್ಕೊಂಡಿದ್ದಾರೆ ಅಂತ ಇದೀಗ ಆರೋಪಿಸ್ತಾ ಇದ್ದಾರೆ. ಏನಕ್ಕೆ ಸಹಿ ಹಾಕಿಸ್ಕೊಂಡ್ರು? ಖಾಲಿ ಪೇಪರ್ ಮೇಲೆ, ವೈಟ್ ಪೇಪರ್ ಮೇಲೆ ಯಾರು ಸಹಿ ಹಾಕಿಸ್ಕೊಳ್ಳೋ ಹಾಗಿಲ್ಲ, ಅದು ತಪ್ಪು. ಯಾಕೆ ಹಾಕಿಸ್ಕೊಂಡ್ರು? ಹಾಳಾಗಿದ್ದು ಡ್ರೋನ್. ಸಹಾಯ ಮಾಡೋಕ್ಕಾಗತ್ತಾ? ಮಾಡಬೇಕು. ಮಾಡೋಕ್ಕಾಗಲ್ವಾ? ಆಗಲ್ಲ ಅಂತ ಹೇಳಿ ಮುಂದಿನ ಕಾನೂನು ಹೋರಾಟ ಏನು ಮಾಡಬೇಕಾಗಿತ್ತೋ ಅದನ್ನು ಮಾಡ್ತಾರೆ. ಅದನ್ನು ಸಹಿ ಹಾಕಿಸ್ಕೊಂಡಿದ್ದು ಯಾಕೆ? 1.5 ಲಕ್ಷ ಮೌಲ್ಯದ ಮೆಮೊರಿ ಕಾರ್ಡನ್ನು ಕೂಡ ಕಿತ್ಕೊಂಡಿದ್ದಾರೆ ಅನ್ನುವಂಥ ಆರೋಪ ಮಾಡಲಾಗ್ತಾ ಇದೆ. ಇದಕ್ಕೆ 25 ಲಕ್ಷ ಲಾಸ್ ಆಗಿದೆ, ಮೆಮೊರಿ ಕಾರ್ಡು ಹೋಗಿದೆ. ಪಾಪ ಎಲ್ಲಿಂದ ದುಡ್ಡು ತರ್ತಾರೆ? ಒಂದು ನಂಬಿಕೆ ಅಲ್ವಾ, ಈಗ ಶೂಟಿಂಗ್ ಮುಗಿಸ್ಕೊಡ್ತೀನಿ, ನಂಗೊಂದಿಷ್ಟು ದುಡ್ಡು ಬರುತ್ತೆ, ಏನೋ ಒಂದು ಸ್ವಲ್ಪ ಮಟ್ಟಿಗೆ ಲಾಭ ಸಿಗುತ್ತೆ ಅಂತ ಇನ್ವೆಸ್ಟ್ ಮಾಡಿ ತಂದಿದ್ದಾರೆ. ಈಗೆಲ್ಲ ಒಡೆದೋಗಿದೆ ಅಂತ ಅಂದಮೇಲೆ ಅದನ್ನು ವಾಪಸ್ ದುಡ್ಡು ಕೊಡಬೇಕಾಗಿತ್ತು. ಸೊ ಕೊಟ್ಟಿಲ್ಲ, ಏನು ಮಾಡಬೇಕು ಅಂತ ಗೊತ್ತಾಗಿಲ್ಲ. ಮನ ನೊಂದು ಆತ್ಮಹತ್ಯೆಗೆ ಯತ್ನಿಸಿದ್ದಾರೆ ಟೆಕ್ನಿಷಿಯನ್ ಸಂತೋಷ್. ಇದಕ್ಕೆ ಸಂಬಂಧಪಟ್ಟಂತೆ ಮಾಗಡಿ ರಸ್ತೆಯ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ಕೂಡ ದಾಖಲಾಗಿದೆ ಅನ್ನೋದ್ರ ಬಗ್ಗೆ ಮಾಹಿತಿ ಸಿಗ್ತಾ ಇದೆ. ಮೊದಲಿಗೆ ಸಂತೋಷ್ ಅವರ ಅಕ್ಕ ಹೋಗಿದ್ರು, ಕಂಪ್ಲೇಂಟ್ ಕೊಡೋಕೆ ತೆಗೆದುಕೊಂಡಿರಲಿಲ್ಲ ಅಂತ ಹೇಳಲಾಗ್ತಿತ್ತು. ಈಗ ಕಂಪ್ಲೇಂಟ್ ದಾಖಲಾಗಿದೆ ಅನ್ನೋದ್ರ ಬಗ್ಗೆ ಮಾಹಿತಿ ಸಿಗ್ತಾ ಇದೆ.
ಡ್ರೋನ್ ಕ್ರ್ಯಾಶ್ ಆಗಿ ನಾನು ಅವ್ರಿಗೆ ಮಾತು ತುಂಬ ಬೆಳ್ದು ನಾನು ಬೇರೆ ಡ್ರೋನ್ ತರಿಸಿ ಮಾಡಿಕೊಡೋಷ್ಟು ಇತ್ತು. ಬಟ್ ಅವರು ನನಗಲ್ಲಿ ಬೆಲೆ ಇರಲಿಲ್ಲ. ತುಂಬ ರೂಡಾಗೆಲ್ಲ ಮಾತಾಡಿ ವೈಟ್ ಪೇಪರ್ಗೆ ಸೈನ್ ಹಾಕ್ಸ್ಕೊಂಡು ನನ್ನ ಮೆಮೊರಿ ಕಾರ್ಡೆಲ್ಲ ಕಿತ್ಕೊಂಡು ನನಗೆ ಒಂಥರ ಟೆಕ್ನಿಷಿಯನ್ ಮುಂದೆ ಎಲ್ಲ ನನಗೆ ಈ ರೆಸ್ಪಾನ್ಸ್ ಇಲ್ಲದೆ ಇರೋ ಥರ ಮಾಡಿ ಕಳಿಸ್ತಾರೆ. ನಂಗೆ ತುಂಬ ಬೇಜಾರಾಗೋಗಿ ನಾನು ರಿಟರ್ನ್ ಬೆಂಗ್ಳೂರು ಬಂದಿದ್ದು.
ಯಾವ್ಯಾವ ಸಿನಿಮಾಗೆ ನೀವು ಟೆಕ್ನಿಷಿಯನ್ ಆಗಿ ಕೆಲಸ ಮಾಡಿದ್ದೀರಿ?
ಯುವ ಮಾಡಿದ್ದೀನಿ, ಮಾರ್ಟಿನ್ ಮಾಡಿದ್ದೀನಿ, ತುಂಬ ಪಿಕ್ಚರ್ಗಳು ಮಾಡಿದ್ದೀನಿ ನಾನು.
ಹ್ಞೂ.
ತಿಂಗ್ಳಲ್ಲಿ ನಾವು ಡ್ರೋನ್ ಅಂದರೆ ಗೊತ್ತಿರುತ್ತಲ್ಲ ಸರ್, ನನಗೆ ಯಾವ್ಯಾವ ಪಿಕ್ಚರ್ ಇಲ್ಲ, ಮಲಯಾಳಿ ಪಿಕ್ಚರಿಂದ ಹಿಡ್ದು ತೆಲುಗು ಪಿಕ್ಚರ್ ಪ್ರತಿಯೊಂದು ಮಾಡ್ಕೊಂಡ್ಬಂದಿದ್ದೀನಿ. ಪರ್ ಡೇ 25,000 ಹೈಯರ್ ಅಷ್ಟೇ ಸರ್.
ಹ್ಞೂ.
ಅದು ಪರ್ಚೇಸ್ ಮಾಡೋಕೆ 24 ಲಕ್ಷ ಆಗುತ್ತೆ ಸರ್. ಒಂಚೂರು ಏನೂ ಉಳಿದಿಲ್ಲ ಸರ್ ಅದರಲ್ಲಿ.
ಹ್ಞೂ.
ಎರಡು ಜಾಸ್ತಿಗೆ ಬಿಟ್ಟರೆ ಇನ್ನೇನು ಉಳಿದಿಲ್ಲ. ಇಲ್ಲ, ಸೋಮವಾರ ಬಂದು ಸಿಗ್ತೀನಿ, ಮೀಟ್ ಮಾಡ್ತೀನಿ ಅಂತ ಮಾಗಡಿ ರೋಡ್ ಸ್ಟೇಷನ್ ಪೊಲೀಸವ್ರ ಕಡೆಯಿಂದ ಹೇಳ್ಸಿದ್ದಾರೆ. ಅದು ಏನು ಮಾಡ್ತಾರೆ ಅನ್ನೋದು ಇನ್ನೂ ಗೊತ್ತಿಲ್ಲ. ಸೋಮವಾರದವರೆಗೂ ಅದು ಏನು ಮಾಡ್ತಾರೆ ಕೊಡ್ತಾರೆ ಅನ್ನೋದು ನನಗಿನ್ನೂ ಐಡಿಯಾ ಇಲ್ಲ. ಅವತ್ತು ಅವ್ರು ಬಂದು ಏನು ಮಾತಾಡೋದು ನಿಜ ನಾನು ಇರೋದು ನಾನು ಹೇಳೇ ಹೇಳ್ತೀನಿ. ಬಾಡಿಗೆನ ಈಗ ಚಿಕ್ಕ ಮನೆಗೆ ಹೋಗ್ಬೇಕೀಗ, ಯಾಕೆಂದರೆ ಈಗ ಸಾಲ ತೀರಿಸ್ಲೇಬೇಕಲ್ಲ ನಾನು. ಈಗ ಇವರು ಏನು ಮಾಡ್ತಾರೆ ಅನ್ನೋದು ಗೊತ್ತಿಲ್ಲ. ಸೋಮವಾರದ ಮೇಲೆ ಗೊತ್ತಾಗೋದು ಇವ್ರದ್ದು. ಇವ್ರು ಏನು ಮಾಡ್ಕೊಡ್ತಾರೆ ಅನ್ನೋದ್ರ ಮೇಲೆ ನಂಗೆ ಗೊತ್ತಿರೋದು. 5 ಲಕ್ಷ ರೂಪಾಯಿ ಒಡವೆ ಇಟ್ಟಿದ್ದೀನಿ ಅಕ್ಕನ ಮದುವೆದೆಲ್ಲ. ಶೂಟಿಂಗ್ ಇತ್ತು, 2 ದಿನ ಶೂಟಿಂಗ್ ಅಂತ ಹೋಗಿದ್ದು. ಒಂದು ದಿನಕ್ಕೆ ನಾನು ಡ್ರೋನ್ ಕ್ರ್ಯಾಶ್ ಆಗಿ ನಾನು ಅವ್ರಿಗೆ ಮಾತು ತುಂಬ ಬೆಳ್ದು ನಾನು ಬೇರೆ ಡ್ರೋನ್.
ಈ ಬಗ್ಗೆ ಮತ್ತಷ್ಟು ಮಾಹಿತಿಯನ್ನ ನೀಡ್ತಾರೆ ನಮ್ಮ ಪ್ರತಿನಿಧಿ ಸಂತೋಷ್. ಸಂತೋಷ್, ಈ ಪ್ರಕರಣದ ಹಿನ್ನೆಲೆ ಏನು? ಎಫ್ಐಆರ್ ಆಗಿದೆಯಾ?
ನಿತ್ಯ ಏನು ಸಿನಿಮಾ ಶೂಟಿಂಗ್ ಅಂತ ಹೇಳಿ ಡ್ರೋನ್ ಅನ್ನ ತೆಗೆದುಕೊಳ್ಳಲಾಗಿರುತ್ತೆ. ಜಮೀರ್ ಅಹಮದ್ ಅವರ ಮಗ ನಟಿಸಿರುವಂತ ಸಿನಿಮಾ. ಈ ಸಿನಿಮಾದಲ್ಲಿ ಕಲ್ಟ್ ಸಿನಿಮಾ. ಈ ಕಲ್ಟ್ ಸಿನಿಮಾಕ್ಕೆ ಸೊ ಡ್ರೋನ್ ಪ್ರತಿದಿನ 25,000 ರೂಪಾಯಿ ಹಾಗೆ ಮಾತುಕತೆಯನ್ನ ಮಾಡಿಕೊಂಡು ಈತನ ಬಳಿ ಡ್ರೋನ್ ತೆಗೆದುಕೊಂಡಿರ್ತಾರೆ. ಆದ್ರೆ ಸಿನಿಮಾ ಶೂಟಿಂಗ್ ಕೂಡ ಆಗ್ತಾ ಇರುತ್ತೆ. ಅದಕ್ಕೋಸ್ಕರ ಈತ ಸುಮಾರು 25 ಲಕ್ಷದ ಸಾಲವನ್ನು ಮಾಡಿ ಡ್ರೋನ್ ಕ್ಯಾಮ್ರಾಗಳನ್ನು ಕೂಡ ತಂದು ಈತ ಇಲ್ಲಿ ಇನ್ವೆಸ್ಟ್ಮೆಂಟ್ ಅನ್ನ ಮಾಡ್ಕೊಂಡು ಶೂಟಿಂಗ್ ಅನ್ನ ಮಾಡಿದ್ರೆ, ಆದ್ರೆ ಅದರ ಹಣಕಾಸಿನ ವಿಚಾರವಾಗಿ ಒಂದಿಷ್ಟು ಡಿಫರೆನ್ಸ್ ಗಳು ಬಂದಿರುವಂತದ್ದು, ಹಣಕಾಸಿನ ಪೇಮೆಂಟ್ಸ್ ಗಳು ಕೂಡ ಸರಿಯಾಗಿ ಆಗಿಲ್ಲ. ಸೊ ಇದೇ ವಿಚಾರವಾಗಿ ಆತ ಹಲವು ಬಾರಿ ಅವ್ರ ಹತ್ರ ಮಾತುಕತೆಯನ್ನು ಕೂಡ ಮಾಡಿದಾನೆ. ಆ ಸಂದರ್ಭದಲ್ಲಿ ಕೊಡ್ತೀನಿ ಅಂತ ಹೇಳಿ ಸಬೂಬುಗಳನ್ನ ಹೇಳ್ಕೊಂಡು ಮುಂದಕ್ಕೆ ಬಂದಿದ್ರು. ಅದಾದ ಬಳಿಕ ಹಣವನ್ನು ಕೂಡ ಕೊಟ್ಟಿಲ್ಲ. ಸೊ ಇದೇ ವಿಚಾರವಾಗಿ ಈತ ಸೂಸೈಡ್ ಆತ್ಮಹತ್ಯೆಗೆ ಯತ್ನವನ್ನು ಮಾಡಿರುವಂತದ್ದು. ಇದಾದ ಬಳಿಕ ಸದ್ಯ ಮಾಗಡಿ ರೋಡ್ ಪೊಲೀಸ್ ಠಾಣೆ ಘಟನೆಗೆ ಸಂಬಂಧಪಟ್ಟ ಹಾಗೆ ಪ್ರಕರಣವನ್ನು ಕೂಡ ದಾಖಲು ಮಾಡ್ಕೊಳ್ತಾ ಇರುವಂತದ್ದು. ದಾಖಲು ಮಾಡ್ಕೊಂಡ ನಂತರ ಪೊಲೀಸರು ಕೂಡ ಈ ಬಗ್ಗೆ ಏನು ಜಮೀರ್ ಅಹಮದ್ ಅವ್ರ ಮಗ ಇರ್ಬೋದು ಮತ್ತು ಚಿತ್ರದ ನಿರ್ಮಾಪಕರು ಏನಿರ್ತಾರೆ ಅವ್ರನ್ನು ಕೂಡ ಸಂಪರ್ಕವನ್ನು ಮಾಡೋ ಸಂದರ್ಭದಲ್ಲಿ ಅವರು ಬಂದು ಪೊಲೀಸ್ ಠಾಣೆಯಲ್ಲಿ ಈ ಬಗ್ಗೆ ಮಾಹಿತಿಯನ್ನು ಕೊಡುವುದಾಗಿ ಮತ್ತೆ ಅವ್ರಿಗೆ ಏನು ಹಣವನ್ನು ಕೊಡ್ಬೇಕು ನಾನು ಅದನ್ನು ಕೊಡ್ತೀನಿ ಅಂತ ಹೇಳಿ ಈತನು ಕೂಡ ಮಾಹಿತಿಯನ್ನು ನೀಡಿರುವಂತದ್ದು. ಒಟ್ಟಾರೆಯಾಗಿ ಸಿನಿಮಾ ಶೂಟಿಂಗ್ ಸಂದರ್ಭದಲ್ಲಿ ಈತನಿಗೆ ಹೇಳಿದಂತಹ ಪ್ರಾಮಿಸಿಂಗ್ ಏನ್ ಮಾಡಿರ್ತಾರೆ ಅದ್ಯಾವುದನ್ನು ಕೂಡ ಆ ರೀತಿಯಾಗಿ ನಡೆದುಕೊಂಡಿಲ್ಲ ಅಂತ ಹೇಳಿ ಈತ ಆತ್ಮಹತ್ಯೆಯನ್ನ ಮಾಡ್ಕೊಳ್ಳಿಕ್ಕೆ ಯತ್ನಿಸಿರುವಂತದ್ದು. ಮತ್ತು ಆರ್ಥಿಕವಾಗಿ ಕೂಡ ಫೈನಾನ್ಷಿಯಲ್ ಕೂಡ ಸಾಕಷ್ಟು ಈತನಿಗೆ ಸಮಸ್ಯೆ ಉಂಟಾಗಿತ್ತು. ಈ ಕಾರಣಕ್ಕಾಗಿ ಆತ್ಮಹತ್ಯೆಗೆ ಯತ್ನ ಮಾಡುವುದಾಗಿ ಸದ್ಯ ಮೇಲ್ನೋಟಕ್ಕೆ ಕಂಡು ಬಂದಿರುವಂತದ್ದು. ಪೊಲೀಸರ ತನಿಖಾ ನಂತರ ಮತ್ತು ಇವರ ಹೇಳಿಕೆಗಳ ನಂತರ ಏನು ಸತ್ಯಾಸತ್ಯತೆ ಏನಾಗಿದೆ ಅನ್ನೋದು ಹೊರಬೀಳ್ಬೇಕಾಗಿದೆ.
ಸಂತೋಷ್, ಅಂದ್ರೆ ಖಾಲಿ ಹಾಳೆ ಮೇಲೆ ಸೈನ್ ಹಾಕಿಸ್ಕೊಂಡಿದ್ದಾರೆ ಅನ್ನೋದನ್ನ ಕೂಡ ಅವ್ರು ಹೇಳ್ತಾ ಇದ್ರು. ಈ ಬಗ್ಗೆ ಏನಾದರೂ ಕ್ಲಾರಿಟಿ ಇದೆಯಾ?
ನಾನೀಗ ಅಷ್ಟೇ ಸ್ಪಷ್ಟಪಡಿಸ್ತೇನೆ ಅಂತಂದ್ರೆ, ಇದೀಗಷ್ಟೇ ಪ್ರಕರಣ ಬೆಳಕಿಗೆ ಬಂದಿರುವಂತದ್ದು. ಖಾಲಿ ಹಾಳೆಗೆ ಸೈನ್ ಹಾಕೊಟ್ಟಿದ್ದಾರೋ ಇಲ್ಲ ಮುಂಚೆನೆ ಇವ್ರೇನಾದ್ರು ಅಗ್ರಿಮೆಂಟ್ ಗಳನ್ನ ಮಾಡ್ಕೊಂಡಿದ್ದಾರೋ? ಯಾಕಂದ್ರೆ ಯಾವುದೇ ಇಂತಹ ಸಿನಿಮಾಗಳು ಆಗುವಂತ ಸಂದರ್ಭದಲ್ಲಿ ಅದಕ್ಕೆ ಮುಂಚೆ ಮಾತುಕತೆ ಆಗುತ್ತೆ, ಅದಕ್ಕೊಂದು ಅಗ್ರಿಮೆಂಟ್ ಅನ್ನು ಮಾಡ್ಕೊಳ್ಬೇಕಾಗತ್ತೆ. ಸೊ ಎಷ್ಟು ದಿನದಿಂದ ಎಷ್ಟು ದಿನ ಸಿನಿಮಾ ನಡೀತೆ, ಇಲ್ಲ ಯಾವ ಡೇಟ್ಗಳಿಗೆ ಅಂತೇಳಿ. ಸೊ ಈ ರೀತಿಯಾಗಿ ಅಗ್ರಿಮೆಂಟ್ ಗಳನ್ನ ಮಾಡ್ಕೊಂಡಿದ್ದಾರೋ ಇಲ್ಲ ಈತನಿಗೆ ಏನಾದ್ರು ಬಲವಂತವಾಗಿ ಹೆದರಿಸಿ ಈತನ ಬಳಿ ಖಾಲಿ ಹಾಳೆಗೆ ಸೈನ್ ಅನ್ನ ಹಾಕ್ಸ್ಕೊಂಡಿದ್ದಾರೆ. ಯಾಕಂತ ಹೇಳಿದ್ರೆ ಪ್ರಭಾವಿ ಆಗಿರೋ ಹಿನ್ನೆಲೆಯಲ್ಲಿ ಆತರ ಹೆದರ್ಸಿರುವಂತ ಸಾಧ್ಯತೆಗಳು ಕೂಡ ಇರ್ಬೋದು. ಇಲ್ಲ ಹಣ ಕೊಡ್ಲಿಲ್ಲ ಅನ್ನೋ ಕಾರಣಕ್ಕೆ ಈತ ಆ ರೀತಿಯಾಗಿ ಆರೋಪವನ್ನು ಕೂಡ ಮಾಡಿರುವ ಸಾಧ್ಯತೆನೂ ಕೂಡ ಇರ್ಬೋದು. ಇವೆಲ್ಲವೂ ಕೂಡ ಪೊಲೀಸರ ತನಿಖಾ ನಂತರವಷ್ಟೇ ಎಲ್ಲವೂ ಸ್ಪಷ್ಟ ಆಗ್ಬೇಕಾಗತ್ತೆ ಮತ್ತು ಹೊರಬರ್ಬೇಕಾಗಿರುವಂತದ್ದು ನೀತಿ.
Thank you Santosh ತಮ್ಮೆಲ್ಲ ಡೀಟೇಲ್ಸ್ಗಾಗಿ.